ನಾನು ನಂಜುಂಡಸ್ವಾಮಿ ಅಂತ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಬಂಡಾಯ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ. ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಕಾಲ ಬಿಜೆಪಿಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿದೆ. ಸ್ಥಳೀಯರಿಗೆ ಅವಕಾಶ ಕೊಡ್ದೇನೆ ಪಲಾಯನ ಮಾಡಿದವರಿಗೆ, ಯಾವ ಒಬ್ಬ ಬಲಿಷ್ಠ ವ್ಯಕ್ತಿಯಿಂದ ಪಲಾಯನ ಮಾಡಿದ ವ್ಯಕ್ತಿಗೆ ಬೆಂಗಳೂರು ಉತ್ತರದಿಂದ ಬಿಜೆಪಿಯಿಂದ ಟಿಕೆಟ್ ಕೊಟ್ಟಿದ್ದಾರೆ. ಅದು ನಿಮ್ಗೆ ಅರ್ಥವಾಗಿರ್ಬೇಕು. ಏಕೆಂದರೆ ಸುಮಾರು ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ. ಬೆಂಗಳೂರು ಉತ್ತರದಲ್ಲಿ ಸುಮಾರು ಮೂವತ್ಮೂರು ಲಕ್ಷ ಮತ ಬಾಂಧವರಿದ್ದಾರೆ. ಅದರಲ್ಲಿ ಯಾರಾದರೂ ನೊಂದು ಬೆಂದು ಬಿಜೆಪಿಗೆ ತಮ್ಮ ತನುಮನ ತ್ಯಾಗ ಮಾಡಿದವ್ರಿಗೆ ಗುರುತಿಸಿ ಟಿಕೆಟ್ ಕೊಡ್ತಾನೆ. ಶೋಭಾ ಕರಂದ್ಲಾಜೆ ಅಂತ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಅವರು ಎರಡ್ ಸಾವಿರದ ಎಂಟರಲ್ಲಿ ಯಶವಂತಪುರದಲ್ಲಿ ನಿಂತುಕೊಂಡು ತಿರ್ಗಾ ಎರಡ್ ಸಾವಿರದ ಹದಿಮೂರರಲ್ಲಿ ಬಿಜೆಪಿ ಪಕ್ಷವನ್ನು ಬಿಟ್ಟು ಕೆ ಜೆ ಪಿಗೆ ಹೋಗಿ ಎರಡ್ ಸಾವಿರದ ಇದರಲ್ಲಿ ರಾಜಾಜಿನಗರದಲ್ಲಿ ನಿಂತ್ಕೊಂಡು ಕೆ ಜೆ ಪಿಯಿಂದ ಸೋತು ಸುಣ್ಣವಾಗಿ ಯಶವಂತಪುರಕ್ಕೂ ಅನ್ಯಾಯ ಮಾಡಿದ್ರು. ಅಲ್ಲಿ ಮತ ಬಾಂಧವರು ನಂಬಿ ಕಾರ್ಯಕರ್ತರು ಇನ್ನೊಬ್ಬರನ್ನು ವಿರೋಧ ಮಾಡ್ಕೊಂಡು ಅಲ್ಲಿ ಜೀವನ ಮಾಡೋಕ್ಕಾಗಲ್ಲ ಅಂಥವ್ರು ಈ ಎರಡು ಕ್ಷೇತ್ರಗಳನ್ನ ಪಲಾಯನ ಮಾಡಿ ಚಿಕ್ಕಮಗಳೂರಿಗೆ ಎರಡ್ ಸಾವಿರದ ಹದಿಮೂರಕ್ಕೆ ಹೋದಾಗ ಅಲ್ಲಿ ಹದಿನಾಲ್ಕಕ್ಕೆ ಅಲ್ಲಿ ಚುನಾವಣೆ ನಿಂತ್ಕೊಂಡ್ರು. ಅಲ್ಲಿ ಗೆದ್ದು ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಗೆದ್ದು ಕೃಷಿ ಸಚಿವ ಆಗಿದ್ದಾರೆ. ಇವರಿಗೆ ಶೋಭಾ ಕರಂದ್ಲಾಜೆ ಅವರಿಗೆ ದೊಡ್ಡ ಲೀಡರ್ ಅಂತ ಕೊಟ್ರ, ಇದನ್ನು ಒಕ್ಕಲಿಗರ ಗೌಡರು ಅಂತ ಟಿಕೆಟ್ ಕೊಟ್ರ, ಇಲ್ಲ ಯಡಿಯೂರಪ್ಪನವರ ಆಪ್ತರು ಅಂತ ಟಿಕೆಟ್ ಕೊಟ್ರ? ಇವನ ಮಾನದಂಡನೆ ನೀವೇ ಹೇಳಿ. ಏಕೆಂದರೆ ಹಂಗೆ ಕೊಟ್ಟರೆ ಕಾರ್ಯಕರ್ತರಿಗೆ ಹೋಗ್ಬೇಕು. ಕೊನೆ ತಳಮಟ್ಟದ ಕಾರ್ಯಕರ್ತರ ಗುರುತಿಸಿ ನಾವು ಟಿಕೆಟ್ ಕೊಡ್ತೀವಿ ಅಂತ ಹೇಳಿದವರು ಇವ್ರಿಗೆ ಸೋತವ್ರಿಗೆ ಟಿಕೆಟ್ ಕೊಟ್ರೆ ಆ ಕ್ಷೇತ್ರ ಅಭಿವೃದ್ಧಿ ಎಲ್ಲ ಆಗುತ್ತೆ. ಈ ನಾಡಿ ಟ್ರಾಫಿಕ್ಕು, ಕುಡಿಯಲಿಕ್ಕೆ ನೀರಿಲ್ಲ, ರೋಡ್ಗಳು ಸರಿ ಇಲ್ಲ. ಆಮೇಲೆ ಇವರು ಒಂದು ಕ್ಷೇತ್ರದಲ್ಲಿ ಸೀಮಿತವಾಗಿಲ್ಲ, ಪಲಾಯನ. ಅಲ್ಲಿ ಗೋ ಬ್ಯಾಕ್ ಅಂತ ಚಿಕ್ಕಮಗಳೂರಿಂದ ಹೊರಗಡೆ ಬರೋ ಗಂಟೆ ಗೇಟ್ ಗಂಟೆ ಬಂದು ಇವ್ರನ್ನ ಓಡಿಸ್ಕೊಂಡು ಬಂದಿದ್ದಾರೆ. ಅಲ್ಲಿನ ಬಿಜೆಪಿ ಸಕ್ರಿಯ ಕಾರ್ಯಕರ್ತರು, ನೊಂದ ಕಾರ್ಯಕರ್ತರೆಲ್ಲ ನನಗೆ ಬೆಂಬಲ ಸೂಚಿಸಿದ್ದಾರೆ. ನೀನೇ ನಿಜವಾದ ಬಿಜೆಪಿ ಅಭ್ಯರ್ಥಿ ಅಂತ ಹೇಳೋರು ಎಷ್ಟೋ ಜನ ಇದ್ದಾರೆ. ಚಿಹ್ನೆ ಒಂದಿಲ್ಲ, ಆದರೆ ನಾನು ನನ್ನ ದೇಹ ಎಲ್ಲ ಬಿಜೆಪಿಲೇ ಇದೆ. ಮೋದಿ ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿ ಆಗ್ಬೇಕು ಅಂತಂತಾರೆ. ಆದ್ರೆ ಎಲ್ಲಿ ಸ್ವಾಮಿ ಸ್ವಚ್ಛ ಭಾರತ, ಸ್ವಚ್ಛ ಪಕ್ಷ ಅಂತ ಹೇಳ್ತಾರಲ್ಲ, ಎಲ್ಲಿ? ಆಮೇಲೆ ಅವ್ರ ಮೇಲೆ ಇ ಡಿ ಕೇಸ್ ಇದೆ, ಎಫ್ I R ಆಗಿದೆ, ಅವ್ರ ಮೇಲೆ ತನಿಖೆ ಇದ್ದಾಗ ಇವ್ರು ಟಿಕೆಟ್ ಹೆಂಗ್ ಕೊಟ್ಟರು ನೀವೇ ಹೇಳಿ.
ಇಂಥದ್ದೆಲ್ಲ ನೀವು ಮಾಧ್ಯಮ ಮಿತ್ರರು ದಯವಿಟ್ಟು ಗಮನಿಸಬೇಕು. ಯಾಕಂದ್ರೆ ಒಳ್ಳೆಯವ್ರಿಗೆ ಒಳ್ಳೆ ಕಾಲ ಬಂದೇ ಬರುತ್ತೆ. ಒಳ್ಳೆದವ್ರಿಗೆ ಹಾಲು ನೈವೇದ್ಯ, ಚೆಂಡಿದ್ದವ್ರಿಗೆ ರಕ್ತ ಮಾಂಸ ನೈವೇದ್ಯ ಅಂತಂತಾರೆ. ನಿನಗಾಗಿ ನೇಸರನು ಪಡುವಣಿದ ಮೂಡುವೆನು ಶಕ್ತಿರ ಗೆಲ್ ಅಥವಾ ಹೊಂದಿಕೊಳ್ಳುವಂತ ಒಂದು ಉವಾಚ ಇದೆ. ಜಯದೇವ ಜಗದ್ಗುರುಗಳು ಹೇಳಿದ ಈ ಮಾತ. ಹಂಗೆ ಸೂರ್ಯ ಎಲ್ಲಿ ಹುಟ್ಟುತ್ತಾನೆ ಅಲ್ಲೇ ಹುಟ್ಟುದು, ಅದನ್ನ ಬೇರೆ ಕಡೆ ತಪ್ಪಿಸಕ್ಕಾಗಲ್ಲ. ಅದಕ್ಕೆ ನೀನು ಬಲಶಾಲಿ ಆಗಿರೋದ ಚೇಂಜ್ ಮಾಡು, ಇಲ್ಲಾಂದ್ರೆ ನೀನು ಹೊಂದ್ಕೋಬೇಕು ಅಂತ ಒಂದು ಗಾದೆ ಇದೆ. ಅದಕ್ಕೋಸ್ಕರ ನಾನು ಸಕ್ರಿಯವಾಗಿ ದುಡಿದು ಅನ್ಯಾಯ ನಮ್ಗೆ ಮಾಡಿದ್ದಾರೆ, ಅದಕ್ಕೆ ನಾನು ಬಂಡಾಯ ಅಭ್ಯರ್ಥಿಗೆ ಸ್ಪರ್ಧೆ ಮಾಡಿದ್ದೀನಿ. ಮತ್ತೊಂದು ವಿಷಯ, ಬೆಂಗಳೂರು ಉತ್ತರಕ್ಕೆ ಇವ್ರು ಬಂದವರಲ್ಲ, ಯಾವ ಏರಿಯಾ ಗೊತ್ತಿದೆ ನೀವೇ ಹೇಳಿ ಸ್ವಾಮಿ. ಸುಮಾರು ಎರಡ್ ಸಾವಿರದ ಎಂಟಿಗೆ ಇಲ್ಲಿಂದ ಪಲಾಯನ ಮಾಡಿದವರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮತ್ತೆ ಇಲ್ಲಿ ಬಂದವರಲ್ಲ, ಯಾರು ಯಾವ ಯಾರು ಕಾರ್ಪೊರೇಟರ್ ಇದ್ದಾರೆ, ಯಾರು ಮಾಜಿ ಇದ್ದಾರೆ, ಯಾರು ಎಂ ಎಲ್ ಎ ನಿಂತಿದ್ರು, ಯಾರು ಸೋತಿದ್ದಾರೆ, ಎಲ್ಲರೂ ಗಣನೆ ತೆಗೆದುಕೊಳ್ಬೇಕು. ಲೋಕಲ್ ಲೋಕಲ್ಲೇ, ನಮ್ಮ ಊರಲ್ಲಿ, ನಮ್ಮ ಏರಿಯಲ್ಲಿ, ನಮ್ಮ ಕೇರಿಲಿ ಅಂತ ಹೇಳ್ತಾರೆ ಹಳ್ಳಿ ಭಾಷೆಯಲ್ಲಿ. ನೀರಿಲ್ಲ, ಚರಂಡಿ ಗಲೀಜಿದೆ, ಕ್ಲೀನ್ ಇಲ್ಲ, ನೋಡಕ್ ಬರ್ತಾರ? ಓಲಿ ಡೆಲ್ಲಿಲಿ ಹೋಗ್ಬಿಟ್ಟು ಪ್ರಧಾನಮಂತ್ರಿ ಹತ್ರ ನಿಂತ್ಕೊಂಡು ಮಾತಾಡುವ ಗುಂಡಿಗೆ ಇದೆ ಇವಾಗ ಇಪ್ಪತ್ತೈದು ಜನ ಸಂಸದರಿಗೆ. ನಾನು ಕೇಳ್ತೀನಿ ಮಾಧ್ಯಮದ ಮುಂದೆ, ನಮ್ಮಂತ ಛಲ ಇದೆ, ಏನಾದ್ರೂ ಮಾಡುಲ್ಲ ಮಡಿ ಅಂತ ಕೇಳಬೇಕು ಅಂತ ನೀವು ಇದು ಮಾಡಬೇಕು. ಸುಮ್ಮನೆ ಯಾರು ಹೇಳ್ತಾರೆ, ಕೆಲವು ದೊಡ್ಡ ದೊಡ್ಡ ಮಾಧ್ಯಮ ಮಿತ್ರರು ದೊಡ್ಡ ದೊಡ್ಡ ಚಾನೆಲ್ ಇದಾವೆ, ಕೆಲವರು ಇಂಥವ್ರನ್ನ ಬೆಳೆಸ್ಬೇಕು ನೀವು. ಈಗ ಮಾಧ್ಯಮ ಏನು ನಮ್ಮ ಇಡೀ ದೇಶಕ್ಕೆ ಒಂದು ಹೆಸರುವಾಸಿ ಮಾಧ್ಯಮ ಅಂದ್ರೆ, ಮಾಧ್ಯಮ ತುಂಬಾ ಗೌರವ. ಸುಪ್ರೀಂ ಕೋರ್ಟ್ ಹೆಂಗಿದೆ ಹಂಗೆ ಮಾಧ್ಯಮದವರು, ಎಂತ ಜಡ್ಜ್ ಆಗ್ಲಿ ಎಂತರಲ್ಲಿ ನೀವು ಮಾಧ್ಯಮದವರು ಏನ್ ಬೇಕಾದ್ರೂ ಮಾಡ್ಬೋದು. ಹರಿತವಾದ ಖಡ್ಗಕ್ಕಿಂತ ಒಂದು ಮೊನಚಾದ ಲೇಖನಿಯ ಮೇಲೆ ಅಂತ ಹೇಳ್ತಾರೆ, ಆ ತರ ನಿಮ್ಮಲ್ಲಿದೆ ಅದೆಲ್ಲ ಚೇಂಜ್ ಮಾಡೋದು. ಮತ್ತೆ ಬೆಂಗಳೂರು ಗ್ರಾಮಾಂತರ ಅಡ್ಜಸ್ಟ್ಮೆಂಟ್ ರಾಜಕಾರಣ, ಅಲ್ಲಿ ಇವರು ಶೋಭಾ ಕರಂದ್ಲಾಜೆಗೆ ನಾವು ಇಲ್ಲಿ ಗೆಲ್ಲಿ ಅಂತ ಅಲ್ಲಿ ಅಪ್ಪ ಮಕ್ಕಳಾಗ್ಲಿ ಕನಕಪುರಕ್ಕೆ ಹೋಗಿ ಇವರು ಇನ್ನ ಒಂದು ಒಂದು ಪ್ರಚಾರ ಮಾಡಿದಾರ, ಯಡಿಯೂರಪ್ಪ ಆಗಲಿ ವಿಜೇಂದ್ರ ಆಗಲಿ, ಯೋಚನೆ ಮಾಡಿ. ಅದೇ ರೀತಿ ಎಂ ಎಲ್ ಎ ಚುನಾವಣೆಯಲ್ಲಿ ನಾಗರಾಜ್ ಗೌಡ ಅಂತ ಒಬ್ಬ ಕಾಂಗ್ರೆಸ್ ಇದ್ದವನು, ಅವನು ಟಿಕೆಟ್ ಕೊಡ್ತಾನೆ ತಪ್ಪಿಸಿ ಗೋಣಿ ಮಾತೇಸಿ ಕೊಟ್ರು. ಅವನು ಹದಿನಾಲ್ಕು ಸಾವಿರ ತಗೊಂಡ, ಈ ಪಕ್ಷೇತರ ಅಭ್ಯರ್ಥಿ ಎಪ್ಪತ್ತೈದು ಸಾವಿರ ತಗೊಂಡ, ಅದು ಅಡ್ಜಸ್ಟ್ಮೆಂಟು. ಮೈಸೂರಲ್ಲೂ ಮೈಸೂರಲ್ಲಿ ಯತೀಂದ್ರ ಸಿದ್ದರಾಮಯ್ಯ ನಿಂತ್ಕೊಂಡಿತ್ತು. ಪ್ರತಾಪ್ ಸಿಂಹನ ಸ್ಟಾರ್ಟಿಂಗು, ಪ್ರತಾಪ್ ಸಿಂಹ ಆಗಲಿ, ಸಿ ಟಿ ರವಿ ಆಗಲಿ, ಆಮೇಲೆ ಸದಾನಂದ ಗೌಡ ಆಗಲಿ, ಇವರೆಲ್ಲ ಒಕ್ಕಲಿಗಲ್ವಾ, ಒಕ್ಕಲಿಗರು ತಾನೆ, ಅವರೆಲ್ಲ ಕೆಲಸ ಮಾಡಿಲ್ವಾ? ಫೈರ್ ಬ್ರ್ಯಾಂಡ್ಗಳು ಪ್ರತಾಪ್ ಸಿಂಹ ಕೆಲಸ ಮಾಡಿಲ್ವಾ? ಎಲ್ಲ ಮಾಡೋರು. ಅಂಥವ್ರನ್ನ ಏ ಏನು ಸರಿ ಇಲ್ಲ, ಇವ್ರ ಆಟಿಟ್ಯೂಡ್ ಸರಿ ಇಲ್ಲ, ಇವ್ರು ಕೆಲಸ ಮಾಡಲ್ಲ ಅಂತ ಅನ್ಕೊಂಡು ಬಿಂಬಿಸ್ಕೊಂಡು ಬಿಂಬಿಸ್ಕೊಂಡು ಒಂದು ವರ್ಷದಿಂದಲೇ ನಡೆದಿದೆ ಒಳಗಡೆ ಪ್ರತಾಪ್ ಸಿಂಹ ಟಿಕೆಟ್ ಕ್ಯಾನ್ಸಲ್ ಮಾಡಿ. ಅದಕ್ಕೋಸ್ಕರ ಬೆಂಗಳೂರಲ್ಲಿ ಇದು ತುಮಕೂರಲ್ಲಿ ಸೋಮಣ್ಣ, ಮೈಸೂರಲ್ಲಿ ಮತ್ತು ಯದುವೀರು ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಹೈಕಮಾಂಡ್ ಟಿಕೆಟ್ ಕೊಡೋದು. ಇನ್ನು ಮಿಕ್ಕವೆಲ್ಲ ಇವರು ಒಳ ಹೊಡೆತ ಯಾಕಿಲ್ಲ ಅಂತ ಯಾಕಿಲ್ಲ, ಇದನ್ನ ಯೋಚನೆ ಮಾಡ್ಬೇಕು ನೀವು, ಒಳ ಹೊಡೆತ ಯಾಕಿಲ್ಲ ಅಂತ. ಆಮೇಲೆ ಚಿತ್ರದುರ್ಗ ಎಂ ಗೋವಿಂದ ಕಾರಜೋಳ ಅವರು ಗೋ ಲೋಕಾಯುಕ್ತ ಸಚಿವ ಮತ್ತು ಇಂಧನ ಸಚಿವ ಆಗಿದ್ರು. ಎಲ್ಲಿ ಗೆದ್ರು ಯೋಚನೆ ಮಾಡಿ ಸ್ವಾಮಿ. ಯಡಿಯೂರಪ್ಪನವರ ಹಿಂದೆ ಬಾಲಂಗೋಚಿ ಗೋವಿಂದ ಕಾರಜೋಳ ಅವರು. ಚಿತ್ರದುರ್ಗದಲ್ಲಿ ಏನ್ ಗೊತ್ತಿದೆ, ಏಳು ಜನ ಅಲ್ಲಿ ಕಾಂಗ್ರೆಸ್ ಗೆದ್ದಿದ್ದಾರೆ. ಒಂದೇ ಒಂದು M L A Chandrappa, M Chandrappa Holalkere, ಅವ್ರ ಕೆಪಾಸಿಟಿ ಗೆದ್ದಿರೋದು ಅಂಥವ್ರೊಬ್ಬರೇ ಗೆದ್ದಿರೋದು ಬಿಜೆಪಿ, ಇನ್ನೆಲ್ಲ ಕಾಂಗ್ರೆಸ್. ಅಲ್ಲಿ ಅಲ್ಲಿ ಏಳೆಂಟು ಸತಿ ಗೆದ್ದ ತಿಪ್ಪಾರೆಡ್ಡಿ ಅವ್ರನ್ನ ಐವತ್ತು ಸಾವಿರ ಲೀಡಲ್ಲಿ ಪಪ್ಪಿ ಅಂತ ಒಂದು ಸೋಲಿಸಿದ್ರು. ದೊಡ್ಡಣ್ಣನ ಹಳಿಯ ಅಲ್ಲಿ ಇದು ಮಾಡೋಕ್ಕಾಗತ್ತಾ? ಅವರಲ್ಲಿ ಅಲ್ಲಿ ಏರಿಯಾ ಕೇರಿಯಾ ಮತ್ತು ಅಲ್ಲಿ ನಗರಸಭೆಯಲ್ಲಿ ಯಾರಿದ್ದಾರೆ ಜನಗಳು ಗೊತ್ತಾ? ಯಾರು ಕೇರಿ ಗೊತ್ತಾ? ಚಳ್ಳಕೆರೆ ಗೊತ್ತಾ? ಹಿರಿಯೂರು, ಮೊಳಕಾಲ್ಮೂರು, ಹೊಳಲ್ಕೆರೆ, ಹೊಸದುರ್ಗ, ಚಿತ್ರದುರ್ಗ ಟೌನು ಏನು ಗೊತ್ತಿಲ್ಲ ಸ್ವಾಮಿ. ಅಂಥವ್ರು ಅಲ್ಲಿಸಿದ್ದಾರೆ ಇವರು. ಆಮೇಲೆ ಈಶ್ವರಪ್ಪನ ಮಗ ಆಗಲಿ ಅಪ್ಪ ಆಗಲಿ, ಒಂದು ವರ್ಷದಿಂದ ನೀ ಅಲ್ಲಿ ನಿಂತ್ಕೊಳ್ಳಪ್ಪ, ನಾ ಟಿಕೆಟ್ ಕೊಡಿಸ್ತೀನಿ, ನನ್ನ ಬಿಡಲ್ಲ ಅಂತ ಯಡಿಯೂರಪ್ಪ ಹೇಳಿದ್ದಾರೆ. ಚಾಲೆಂಜ್ ಮಾಡ್ತೀನಿ ಅವ್ರಿಗೆ, ಸವಾಲ್ ಹಾಕ್ತೀನಿ ಯಡಿಯೂರಪ್ಪ ಅವ್ರಿಗೆ. ಅವರು ಕೊನೆ ಕೊನೆಗಳಲ್ಲಿ ಬೊಮ್ಮಾಯಿ ಬಿಜೆಪಿನ ಸರ್ವನಾಶ ಮಾಡಿದ, ಸೋಲಿಸಿ ಕೇವಲ ಅರವತ್ತಾರು ಸೀಟ್ ಬಂತು. ಅಂಥವ್ರನ್ನ ಹೋಗಿ ಈಗ ಬೊಮ್ಮಾಯಿನ ತಗೊಂಡಾಗ ನಿಲ್ಲಿಸಿದಾರಲ್ಲ, ಅಲ್ಲಿ ಗೆಲ್ಲುಕ್ಕಾಗತ್ತಾ? ಅಲ್ಲಿ ಒಬ್ಬ ಮುಸಲ್ಮಾನ ಬಾಂಧವರ ಹೋಟೆಲ್ ಮೇಲೆ ರೈಡ್ ಮಾಡಿಸಿ ಅಲ್ಲಿ ನೆಗೆಟಿವ್ ಕ್ರಿಯೇಟ್ಸ್ ಮಾಡಿ ಆ ಕಾಂಗ್ರೆಸ್ ಕ್ಯಾಂಡಿಡೇಟ್ನ ಸೋಲ್ಸಿದ್ರು. ಯಾರು? ಬೊಮ್ಮಾಯಿ. ಒಂದೇ ಕ್ಷೇತ್ರ ಗೆದ್ದಿದ್ರು. ಉದಾಸಿ ಹೆಂಗಿದ್ರು? ಬಿಸ್ನೆಸ್ ಮ್ಯಾನು. ಒಂದು ವರ್ಷಕ್ಕೆ ಮುನ್ನೂರು ಕೋಟಿ ಇದು ಕಟ್ತಾರೆ ಅವರು, ತೆರಿಗೆ ಕಟ್ತಾರೆ ಅವರು. ಶಿವಕುಮಾರ್ ಉದಾಸಿ, ಉದಾಸಿ ಅವರ ಮಗ. ಅಂಥವ್ರು ಬಿಟ್ಟು ಅಂಥವ್ರಿಗೆ ಬೇಜಾರಾಯ್ತು. ಅದಕ್ಕೋಸ್ಕರ ನಾವು ಈ ಶೋಭಾ ಕರಂದ್ಲಾಜೆ ಅವ್ರದ್ದು ಯಾವುದು ಕಾಂಟ್ರಿಬ್ಯೂಷನ್, ಯಾವ ಮಾನದಂಡ ನೀವೇ ಯೋಚನೆ ಮಾಡಿ ಸ್ವಾಮಿ ದಯವಿಟ್ಟು. ಮತ್ತು ವಿಜೇಂದ್ರ ಅವ್ರ ಹೋರಾಟ ಏನು ರಾಜ್ಯಾಧ್ಯಕ್ಷ ಏನ್ ಕಾರಣ?
ಮಾಧ್ಯಮ ಮಿತ್ರರಿಗೂ ನನ್ನ ವಂದನೆಗಳು. ತಾವೆಲ್ಲ ತಮ್ಮ ಬಿಡುವಿನ ಸಮಯವನ್ನು ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೀರಾ. ನನ್ನ ಹೆಸರು ಸುಧಾ ಅಂತ. ನಾನು ಒಂದು ಚಿಕ್ಕ ಸ್ಕೂಲಲ್ಲಿ ಪ್ರಾಂಶುಪಾಲರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಸುಮಾರು ಹದಿನೈದು ವರ್ಷದ ವೃತ್ತಿ ನಂದಿದು. ರಾಜಕೀಯದ ಒಲವು ನಿಮ್ಗೆ ಹೇಗೆ ಬಂತು ಅಂತ ನಿಮ್ಗೆ ಅನಿಸ್ಬೋದು. ಆದರೆ ಒಂದ್ಸರಿ ನಾನು ಪಾರ್ಟಿಸಿಪೇಟ್ ಮಾಡಿ ಇದರಲ್ಲಿ ಯಾವುದಾದ್ರೂ ಒಂದು ನನಗೆ ಒಂದು ಒಳ್ಳೆ ಅವಕಾಶ ಸಿಕ್ತಾಗ ಅದರ ಸದುಪಯೋಗ ಸದುಪಯೋಗ ಮಾಡ್ಕೊಳ್ಳೋಣ ಅಂತ. ಸೊ ಹಾಗೆ ಶಿಕ್ಷಣ ಕ್ಷೇತ್ರದಲ್ಲಿ ತುಂಬ ಅದನ್ನ ಹೇಳಕ್ಕಾಗಲ್ಲ. ಪೋಷಕರು ಈಗ ಹೇಗಿದ್ದಾರೆ ಅಂದರೆ, ನಾವು ಫೀಸ್ ಕಟ್ತಾ ಇದೀವಿ, ನೀವು ಹೇಳ್ಕೊಡಿ ಅಂದರೆ ಅದು ಶಿಕ್ಷಣ ವ್ಯವಸ್ಥೆ ಹೇಗಾಗಿದೆ ಅಂದರೆ ಲೈಕ್ ಬಿಸ್ನೆಸ್ ಥರ ಆಗ್ಬಿಟ್ಟಿದೆ. ಶಿಕ್ಷಣ ವ್ಯವಸ್ಥೆ ಅನ್ನೋದು ಬಿಸ್ನೆಸ್ ಅಲ್ಲ. ಒಂದು ಮಗುವಿನ ಭವಿಷ್ಯವನ್ನು ನಾವು ಶಿಕ್ಷಕರಾಗಿ ರೂಪಿಸ್ತೀವಿ, ಅದೇ ಥರ ಪೋಷಕರು ಕೂಡ ನಮಗೆ ಅದೇ ಥರ ಒಂದು ಬೆಂಬಲವನ್ನು ಕೊಡಬೇಕು ಅನ್ನೋದೇ ನನ್ನ ಒಂದು ಕಳಕಳಿಯ ಮನವಿ. ಕೆಲವು ಪೇರೆಂಟ್ಸ್ ಏನು ಹೇಳ್ತಾರೆ ಅಂದರೆ, ನಾವು ಫೀಸ್ ಕಟ್ಟಲ್ವಾ, ನೀವು ಹೇಳ್ಕೊಡ್ತೀರಾ ಅಷ್ಟೇ. ಇದು ಅಂದರೆ ನೀವು ಶಿಕ್ಷಣ ಕೊಡ್ತಾ ಇದ್ದೀರಾ, ನಮ್ಮ ಮಕ್ಕಳು ಭವಿಷ್ಯನ ಉದ್ಧಾರ ಮಾಡ್ತಾ ಇದ್ದೀರಾ ಅನ್ನೋ ಮನೋಭಾವನೆ ಅವ್ರಿಗೆ ಇಲ್ವೇ ಇಲ್ಲ. ನಾವು ಇಷ್ಟು ಫೀಸ್ ಕೊಡ್ತೀವಿ, ನಮ್ಮ ಡಿಮ್ಯಾಂಡ್ ಇಷ್ಟಿದೆ, ನೀವು ಕಂಪ್ಲೀಟ್ ಮಾಡಿ ಅಂತಾರೆ. ಸೊ ಹಾಗೆ ಎಲ್ಲ ಕ್ಷೇತ್ರಗಳಲ್ಲೂ ಒಂದಲ್ಲ ಒಂದು ರೀತಿಯ ಗೊಂದಲಗಳು ಇದ್ದೇ ಇವೆ. ಅದೇ ರೀತಿ ಶಿಕ್ಷಣ ಕ್ಷೇತ್ರದಲ್ಲೂ ಸಹ ಇವೆ.
ಅದನ್ನ ಯಾರು ಸರಿಪಡಿಸ್ತಾರೆ, ಯಾರು ಸರಿಪಡಿಸಕ್ಕಾಗುತ್ತೆ ಅನ್ನೋ ಗೊಂದಲ ಈಗ ನಮ್ಮಲ್ಲೂ ಇದೆ. ಯಾಕೆಂದ್ರೆ ಮೊದಲು ನಮಗೆ ನಾವು ಏನೇ ಇದು ಏನೋ ಒಂದು ಟಿ ಸಿ ಕೊಡ್ಬೇಕಂದ್ರೆ ನಾವು ಮ್ಯಾನ್ಯಲ್ ಅಲ್ಲಿ ಬರ್ಕೊಡ್ತಾ ಇದ್ವಿ. ಈಗ ಏನಾಗಿದೆ, you dies ಅಂತ ಮಾಡಿದ್ದಾರೆ, ಆಮೇಲೆ ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ ಮಾಡಿದ್ದಾರೆ. ಸೊ ನಾವು ಅದರಲ್ಲಿ ಪ್ರತಿಯೊಂದನ್ನು ಅಪ್ಡೇಟ್ ಮಾಡಬೇಕು. ಟೆಕ್ನಾಲಜಿ ಹೇಗೆ ಇಂಪ್ರೂವ್ ಆಗ್ತಾ ಇದೆಯೋ ಹಾಗೆ ನಮ್ಗೆ ಕೆಲಸ ಕೂಡ ಜಾಸ್ತಿ ಆಗಿದೆ. ಅದೇ ಥರ ಅದರಲ್ಲಿ ಟೆನ್ಷನ್ಸು ಇರುತ್ತೆ. ಅದನ್ನು ನಾವು ಹೇಗೆ ಫುಲ್ಫಿಲ್ ಮಾಡಬೇಕು, ನಾವು ಪೋಷಕರನ್ನ ಹೇಗೆ ಸಮಾಧಾನ ಮಾಡಬೇಕು, ಆ ಕಡೆ ಈ ಕಡೆ ಇವರು ಸರ್ಕಾರ ನಮಗೆ ಕೊಟ್ಟಿರೋ ಒಂದು ಕಾರ್ಯವನ್ನು ನಾವು ಹೇಗೆ ಪರಿಪೂರ್ಣಗೊಳಿಸ್ಬೇಕು, ಇದೇ ಗೊಂದಲ. ಅದೇ ಥರ ಎಲ್ಲ ಕ್ಷೇತ್ರ ಕ್ಷೇತ್ರಗಳಲ್ಲಿ ಇರೋ ಹಾಗೆ ಶಿಕ್ಷಣ ಕ್ಷೇತ್ರದಲ್ಲೂ ಸುಮಾರು ಪ್ರಾಬ್ಲಮ್ಸ್ ಇದೆ. ಅದನ್ನ ನನಗೊಂದು ಅವಕಾಶ ಕೊಟ್ಟರೆ ಎಲ್ಲ ಮತ ಬಾಂಧವರು ದಯವಿಟ್ಟು ಆ ವ್ಯವಸ್ಥೆಯನ್ನ ಸರಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ತಾವೆಲ್ಲರೂ ನನಗೊಂದು ಅವಕಾಶ ಕೊಟ್ಟು ನನ್ನ ಒಂದು ಸಿಂಬಲ್ ಪೆನ್ ಸ್ಟ್ಯಾಂಡ್ ಆಗಿರುತ್ತೆ, ನನ್ನ ನಂಬರ್ ಟ್ವೆಂಟಿ ಒನ್. ಇದಕ್ಕೆಲ್ಲರೂ ನನಗೆ ಮತದಾನ ಮಾಡಿ ನನ್ನ ಪ್ರೋತ್ಸಾಹಿಸಬೇಕೆಂದು ಕೇಳ್ತೀನಿ.
ಒಂಬತ್ತು ನಂಬರ್ ಕ್ರಮ ಸಂಖ್ಯೆ. ನಾವು ಶೋಭಾ ಕರಂದ್ಲಾಜೆ ಅಪೋಸಿಟ್ ವಿರುದ್ಧ ನಿಂತೀವಿ. ಯಾಕಂದ್ರೆ ಬಿಜೆಪಿ ಅವರು ಒಂದು ಸ್ಟ್ರಾಟಜಿ ಇಟ್ಕೊಂಡಿದ್ದಾರೆ. ಏನು ಸ್ಟ್ರಾಟಜಿ ಅಂದ್ರೆ ಅಲ್ಲಿರ್ತಕ್ಕಂಥ ಸ್ಥಳೀಯರಿಗೆ ಮೋಸ ಮಾಡ್ತಾ ಇದ್ದಾರೆ ಬಿಜೆಪಿ ಒಂದು ಸ್ಟ್ರಾಟಜಿ. ಮತ್ತೆ ಒಂದು ಶಾಸ್ತ್ರ ಹೇಳ್ತಾರೆ, ಹೇಳೋದು ಶಾಸ್ತ್ರ ತಿನ್ನೋದು ಬದ್ನಿಕಾಯಿ. ಹೇಳೋದು ಶಾಸ್ತ್ರ ಹೇಳ್ತಾರೆ, ಆ ತಿನ್ನೋದು ಬದ್ನಿಕಾಯಿ ಬಿಡಲ್ಲ ಬಿಜೆಪಿ ಅವರು. ಯಾಕೆ ನಾನು ಸ್ಥಳೀಯ ಬಿಜೆಪಿನ ಬಿಜೆಪಿನ ಒಂದು ಅಭ್ಯರ್ಥಿ, ಬಿಜೆಪಿನ ನಾನು ಫಸ್ಟ್ ಆಫ್ ಆಲ್ ಆಗಿ ಬಿಜೆಪಿ ಪಕ್ಷದ ಒಬ್ಬ ಕಾರ್ಯಕರ್ತ ಬುನಾದಿ ನಾನು. ನಾನು ಮೂಲತಃ ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು ಬಿಜೆಪಿ ಕಾರ್ಯಕರ್ತ, ಮೂಲ ಬಿಜೆಪಿ. ನಮ್ಮ ನಂಜುಂಡ ಸರ್ ಹೆಂಗ ಹಂಗೆ ನಾನು ಬಿಜೆಪಿ ಒಬ್ಬ ಮೂಲ ಕಾರ್ಯಕರ್ತ. ಸುಮಾರು ವರ್ಷದಿಂದ ನಾನು ಬಿಜೆಪಿಯಲ್ಲಿ ಸೇವೆ ಸಕ್ರಿಯಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಅಲ್ಲಿ ನನಗೆ ಒಂದು ಅನ್ಯಾಯ ಆಯಿತು. ಎರಡು ಸಾವಿರ ಎಂಟರಲ್ಲಿ ನನ್ನ ಒಂದು ಕೇಸ್ ಆಯಿತು. ಕೇಸ್ ಆದಾಗ ಇದೇ ನಮ್ಮ ಬಿಜೆಪಿ ದೊಡ್ಡನಗೌಡ ಶಾಸಕರು ಎಂ ಎಲ್ ಇದ್ರು. ಎಂ ಎಲ್ ಆದಾಗ ನನ್ನ ತಂದೆ ತಾಯಿ ಕಾಲಿಡಿದಾಗ ಅವರು ಪ್ರಶ್ನೆ ಅವರು ಸ್ಪಂದಿಸ್ತಿಲ್ಲ. ಸರ್, ನನ್ನ ಮಗನಿಗೆ ಹಿಂಗೆ ಕೇಸ್ ಆಗಿದೆ, ಸ್ವಲ್ಪ ದಯಮಾಡಿ ಏನಾದ್ರು ಹೆಲ್ಪ್ ಮಾಡಿ ಅಂತ ಹೇಳಿ ಕೇಳ್ಕೊಂಡಾಗ ನನ್ನ ತಂದೆ ತಾಯಿ ಕಾಲಿಡಿದು ಕೇಳ್ಕೊಂಡಾಗ ಅವರು ದೊಡ್ಡನಗೌಡ ಬಿಜೆಪಿ ಶಾಸಕರು ತಿರಸ್ಕರಿಸಿದ್ರು. ಅವತ್ತೇ ನಾನು ಮನಸ್ಸಲ್ಲಿ ಒಂದು ಛಲ ಇಟ್ಕೊಂಡೆ, ಒಂದಿನ ಒಂದು ನಾನು ರಾಜಕೀಯ ಬೆಳಿಬೇಕು, ರಾಜಕೀಯ ಬೆಳೆದು ಬಡವರ ನೋವನ್ನು ಏನನ್ನು ನಾನು ತಿಳಿಸ್ಬೇಕು, ಬಡವರ ನೋವನ್ನು ಆಲಿಸ್ಬೇಕಂತ ಒಂದು ಅವತ್ತ ನನ್ನ ಚಟ ತೊಟ್ಟು ಒಂದು ನಿರ್ಧಾರ ಮಾಡಿ ಒಂದು ಛಲ ತೊಟ್ಟು ಇವತ್ತು ರಾಜಕೀಯ ಬಂದಿದ್ದೀನಿ. ನಾನೊಂದು ರಾಣಿ ಚೆನ್ನಮ್ಮ ಪಾರ್ಟಿಯಲ್ಲಿ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷ ಸ್ಥಾನ ತಗೊಂಡಿದ್ದೀನಿ. ನಮ್ಮ ಮಿತ್ರರ ಮೊನ್ನೆ ನಾನು ಆ ಸ್ಥಾನ ತಗೊಂಡಾಗ ಇಲ್ಲೇ ಪ್ರೆಸ್ ಕ್ಲಬಲ್ಲಿ ನಾನು ಮೀಟಿಂಗ್ ಮಾಡಿದ್ದೀನಿ. ಪ್ರೆಸ್ ಕ್ಲಬ್ ಮಾಡಿದ್ದೀನಿ. ನಮ್ಮ ನಾಗರಾಜರು ಇದ್ರು, ಎಲ್ಲ ಪ್ರೆಸ್ ಮೀಟಿಂಗ್, ನೀವೇ ಮಾಧ್ಯಮ ಮಿತ್ರರು.